ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಐದನೇ ತರಗತಿಯ ಮೂರನೇ ಅಧ್ಯಾಯವಾದಂಥ ವ್ಯವಕಲನ ಈ ಒಂದು ಪಾಠವನ್ನು ನೋಡೋಣ. ಇಲ್ಲಿ ಮೊದಲಿಗೆ ನಾವು ಮೊದಲಿಗೆ ಪುನರಾವರ್ತನೆ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ನಾವು ನಾಲ್ಕನೇ ತರಗತಿಯಲ್ಲಿ ಈಗಾಗಲೇ ವ್ಯವಕಲನದ ಬಗ್ಗೆ ಕಲ್ತಿದ್ದೀವಿ ಸ್ನೇಹಿತರೆ, ಅವುಗಳನ್ನು ಮತ್ತೆ ಮನನ ಮಾಡ್ಕೊಳ್ಳೋಣ. ಈಗಿಲ್ಲಿ ಮೊದಲನೇ ಲೆಕ್ಕ ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಳೆಯಲಿದೆ. ಇದನ್ನು ಅಡ್ಡ ಸಾಲಿನಲ್ಲಿ ಬರೆದು ಕೂಡ ಮಾಡ್ಬೋದು, ಇಲ್ಲಾಂದರೆ ನೀವು ಕಂಬ ಸಾಲಿನಲ್ಲಿ ಬರೆದು ಕೂಡ ಮಾಡ್ಬೋದು. ಎಂಟು ಬಿಡಿಗಳಿವೆ, ಅದರಲ್ಲಿ ನಾಲ್ಕು ಬಿಡಿಗಳನ್ನು ಕಳೆದಾಗ ಎಂಟರಲ್ಲಿ ನಾಲ್ಕು ಬಿಡಿಗಳು ಹೋದರೆ ನಾಲ್ಕು ಬಿಡಿಗಳು ಉಳಿತಾ ಇದ್ದಾವೆ. ಓಕೆ, ನೆಕ್ಸ್ಟ್ ಎರಡರಲ್ಲಿ ಒಂದು ಬಿಡಿಯನ್ನು ಕಳೆದ್ರೆ, ಸಾರಿ ಎರಡು ಹತ್ತುಗಳಲ್ಲಿ ಒಂದು ಹತ್ತುಗಳನ್ನು ಕಳೆದ್ರೆ ನಮಗೆ ಹತ್ತುಗಳು ಎಷ್ಟು ಉಳಿತಾ ಇದೆ ಸ್ನೇಹಿತರೆ? ಒಂದು ಉಳಿತಾ ಇದ್ದಾವೆ. ಇಲ್ಲಿ ಐದು ನೂರುಗಳಲ್ಲಿ ಎರಡು ನೂರುಗಳನ್ನು ಕಳೆದ್ರೆ ನಮಗೆ ನೂರುಗಳು ಮೂರು ಉಳಿತಾ ಇದ್ದಾವೆ, ಮೂರು. ಓಕೆ, ಅದೇ ರೀತಿಯಲ್ಲಿ ನಾಲ್ಕರಲ್ಲಿ ನಾಲ್ಕು ಸಾವಿರಗಳಲ್ಲಿ ಮೂರು ಸಾವಿರಗಳನ್ನು ಕಳೆದ್ರೆ ಸಾವಿರಗಳು ಒಂದು ಉಳಿತಾ ಇದ್ದಾವೆ. ನಮ್ಮ ಉತ್ತರ ಒಂದು ಸಾವಿರದ ಮೂರುನೂರ ಹದಿನಾಲ್ಕು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಅದೇ ರೀತಿ ಈಗ ಮುಂದಿನ ಲೆಕ್ಕಗಳನ್ನು ನೋಡೋದಾದರೆ ಮೂರು ಬಿಡಿಗಳಲ್ಲಿ ಎರಡು ಬಿಡಿ ಕಡೆ ಎರಡು ಬಿಡಿಗಳನ್ನು ಕಳೆದ್ರೆ ನಮಗೆ ಒಂದು ಬರ್ತಾ ಇದೆ. ಅದೇ ರೀತಿ ಐದು ಹತ್ತುಗಳಲ್ಲಿ ಸೊನ್ನೆ ಹತ್ತುಗಳನ್ನು ಕಳೆದ್ರೆ ಐದು ಹತ್ತುಗಳೇ ಉಳಿತಾ ಇದ್ದಾವೆ. ಅದೇ ರೀತಿ ನಾಲ್ಕು ಹತ್ತುಗಳಲ್ಲಿ ಮೂರು ಹತ್ತುಗಳನ್ನು ಸಾರಿ ನಾಲ್ಕು ನೂರುಗಳಲ್ಲಿ ಮೂರು ನೂರುಗಳನ್ನು ಕಳೆದ್ರೆ ಒಂದು ನೂರು ಬರ್ತಾ ಇದೆ. ಆರು ಸಾವಿರಗಳಲ್ಲಿ ಐದು ಸಾವಿರಗಳನ್ನು ಕಳೆದ್ರೆ ಒಂದು ಸಾವಿರ ಬರ್ತಾ ಇದೆ. ಅಂದರೆ ಉತ್ತರ ಒಂದು ಸಾವಿರದ ಒಂದೂರ ಐವತ್ತೊಂದು ಬರ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಒಂಬತ್ತು ಬಿಡಿಗಳಲ್ಲಿ ಆರು ಬಿಡಿಗಳನ್ನು ಕಳಿಬೇಕು. ಒಂಬತ್ತು ಬಿಡಿಗಳಲ್ಲಿ ಆರು ಬಿಡಿಗಳು ಹೋದರೆ ಮೂರು ಬಿಡಿಗಳು. ಅದೇ ರೀತಿ ಐದು ಹತ್ತುಗಳಲ್ಲಿ ಐದು ಹತ್ತುಗಳನ್ನು ಕಳೆದುಬಿಟ್ರೆ ಯಾವುದೇ ಹತ್ತುಗಳು ಉಳಿತಿಲ್ಲ ಅಂದರೆ ಸೊನ್ನೆ. ಏಳು ನೂರುಗಳಲ್ಲಿ ಒಂದು ನೂರನ್ನು ಕಳೆದ್ರೆ ಆರು ಬರ್ತಾ ಇದೆ, ಆರು. ನೆಕ್ಸ್ಟ್ ಇಲ್ಲಿ ಮೂರು ಸಾವಿರಗಳಲ್ಲಿ ಎರಡು ಸಾವಿರಗಳನ್ನು ಕಳೆದ್ರೆ ಒಂದು ಸಾವಿರ ಉಳಿತಾ ಇದೆ. ಉತ್ತರ ನಮ್ಮದು ಒಂದು ಸಾವಿರದ ಆರುನೂರ ಮೂರು. ಸ್ನೇಹಿತರೆ, ಈಗಲೇ ಮುಖ್ಯ ಪ್ರಶ್ನೆ ಎರಡು ನೋಡೋಣ. ವ್ಯವಕಲನ ಮಾಡಿರಿ. ಸ್ನೇಹಿತರೆ, ಇಲ್ಲಿ ಇದನ್ನು ಕಂಬ ಸಾಲಲ್ಲೂ ಮಾಡ್ಬೋದು, ಅಡ್ಡ ಸಾಲಲ್ಲೂ ಮಾಡ್ಬೋದು. ಕಂಬ ಸಾಲಲ್ಲಿ ನಮಗೆ ಮೊದಲು ತಿಳಿದುಕೊಳ್ಳೋಣ, ಆನಂತರ ನಾವು ಇದನ್ನು ಕಂ ಏನು ಅಡ್ಡ ಸಾಲುಗಳಲ್ಲಿ ಮಾಡುವಾಗ ನಮಗೆ ಈಸಿ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಈ ರೀತಿ ಇದ್ದಾಗ ನಾವು ಕಳೆಯುವ ಲೆಕ್ಕವನ್ನು ಯಾವ ರೀತಿ ಮಾಡ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಮೇಲಿನ ಪ್ರಶ್ನೆಯಲ್ಲಿ ನಾವು ದಶಕರಹಿತ ವ್ಯವಕಲನವನ್ನು ಮಾಡಿದ್ವಿ. ಈಗ ದಶಕ ಸಹಿತ ವ್ಯವಕಲನ ಮಾಡಬೇಕಾಗಿದೆ. ಇಲ್ಲಿ ಬಿಡಿಗಳು ಮೂರಿದ್ದಾವೆ.
ಆರು ಬಿಡಿಗಳನ್ನು ನಾವು ತೆಗಿಬೇಕಾಗಿದೆ. ಹಾಗಾಗಿ ಅದು ಏನಾಗ್ತಿಲ್ಲ ಸ್ನೇಹಿತರೆ, ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈಗ ಮೂರು ಬಿಡಿಗಳಲ್ಲಿ ನಾವು ಆರು ಬಿಡಿಗಳನ್ನು ತೆಗೆಯೋದಕ್ಕೆ ಆಗ್ತಿಲ್ಲ. ಹಾಗಾಗಿ ನಾವೇನು ಮಾಡೋಣ ಅಂದರೆ ಒಂದು ಹತ್ತನ್ನು ತೆಗೆದುಕೊಳ್ಳೋಣ. ಒಂದು ಹತ್ತನ್ನು ತೆಗೆದುಕೊಳ್ಳಾಗ ತೆಗೆದುಕೊಂಡಾಗ ಈ ಎರಡು ಹತ್ತುಗಳು ಏನಾಗ್ತಾ ಇದ್ದಾವೆ, ಒಂದು ಹತ್ತುಗಳಾಗಿ ಕಡಿಮೆ ಆಗ್ತಾ ಇದ್ದಾವೆ. ಅಂದರೆ ಒಂದು ಕಡಿಮೆ ಆಗ್ತಾ ಇದೆ, ಒಂದು ಹತ್ತು ಕಡಿಮೆ ಆಗ್ತಾ ಇದೆ. ಅದನ್ನು ಚಿಲ್ಲರೆಯಾಗಿ ಮಾಡಿಕೊಂಡ್ರೆ ಆಗೇನಾಗ್ತಿದೆ, ಈ ಮೂರು ಬಿಡಿಗಳು ಹೋಗಿ ಹತ್ತು ಬಿಡಿಗಳು ಸೇರಿ ಒಟ್ಟು ಹದಿಮೂರು ಬಿಡಿಗಳಾಗ್ತಾ ಇದ್ದಾವೆ. ಓಕೆ, ಹತ್ತು ರೂಪಾಯಿ ಒಂದು ನೋಟನ್ನು ನಾವು ಚಿಲ್ಲರೆ ಮಾಡಿಸಿದಾಗ ಒಂದರ ಎಷ್ಟು ಕಾಯಿನ್ ಕೊಡ್ತಾ ಇದ್ದಾರೆ, ಹತ್ತು ಕೊಡ್ತಾ ಇದ್ದಾರೆ. ಆ ಹತ್ತುಗಳನ್ನು ಮೊದಲಿದ್ದಂಥ ಮೂರು ಬಿಡಿಗಳ ಜೊತೆಗೆ ಸೇರಿಸ್ಬಿಟ್ರೆ ಅದು ಎಷ್ಟಾಗ್ತದೆ ಸ್ನೇಹಿತರೆ, ಹದಿಮೂರು ಆಗ್ತಿದೆ. ಹದಿಮೂರಲ್ಲಿ ಆರನ್ನು ಕೊಟ್ಟಾಗ ಏಳು ಬರ್ತಾ ಇದೆ. ಅದೇ ರೀತಿ ಒಂದು ಹತ್ತಲ್ಲಿ ಎಂಟು ಹತ್ತುಗಳನ್ನು ಕಳಿಬೇಕು, ಬರ್ತಿಲ್ಲ. ಹಾಗಾಗಿ ಈ ಒಂದು ನೂರನ್ನು ತೆಗೆದುಕೊಂಡ್ಬಿಟ್ರೆ ಇಲ್ಲಿ ನೂರುಗಳ ಸಂಖ್ಯೆ ಏನಾಗ್ತದೆ, ಒಂದು ಕಡಿಮೆ ಆಗಿ ಇದು ಸೊನ್ನೆ ಆಗ್ತಾ ಇದೆ. ಈ ನೂರನ್ನು ನಾವು ಚಿಲ್ಲರೆಯಾಗಿ ಮಾಡಿಸ್ಕೊಂಡ್ರೆ ಹತ್ತರ ಹತ್ತು ನೋಟುಗಳು ಸಿಗ್ತಾ ಇದ್ದಾವೆ. ಈಗ ಇಲ್ಲಿ ಒಂದು ನೋಟ್ ಇದೆ, ಇನ್ನು ಹತ್ತು ಸೇರಿಬಿಟ್ರೆ ಇದು ಒಂದು ಇದ್ದು ಏನಾಗ್ತದೆ ಸ್ನೇಹಿತರೆ, ಹನ್ನೊಂದು ಆಗ್ತಾ ಇದೆ. ಹನ್ನೊಂದರಲ್ಲಿ ಎಂಟನ್ನು ಕೊಟ್ಬಿಟ್ರೆ ಕಳೆದ್ರೆ ಏನಾಗ್ತದೆ, ಮೂರು ಉಳಿತಾ ಇದೆ. ಓಕೆ, ಇಲ್ಲಿ ಸೊನ್ನೆ ನೂರುಗಳಲ್ಲಿ ಐದು ನೂರುಗಳನ್ನು ಕಳಿಬೇಕು, ಬರ್ತಿಲ್ಲ. ಹಾಗಾಗಿ ಒಂದು ಸಾವಿರವನ್ನು ನಾವು ತೆಗೆದುಕೊಂಡು ಚಿಲ್ಲರೆ ಮಾಡಿಸಿದ್ರೆ ಏನಾಗ್ತದೆ, ಆರಲ್ಲಿ ಒಂದು ಸಾವಿರ ಕಡಿಮೆಯಾಗಿ ಅದು ಐದು ಆಗ್ತಾ ಇದೆ. ಓಕೆ, ಆಗ ಇಲ್ಲಿ ಚಿಲ್ಲರೆ ಮಾಡಿಸಿದಾಗ ಒಂದು ಸಾವಿರಗಳಲ್ಲಿ ಹತ್ತು ನೂರುಗಳು ಸಿಗ್ತಾ ಇದ್ದಾವೆ. ಆ ಹತ್ತು ನೂರುಗಳನ್ನು ಇಲ್ಲಿ ಸೇರಿಸ್ಬಿಟ್ರೆ ಆವಾಗ ಏನಾಗ್ತಿದೆ, ನೂರುಗಳ ಸಂಖ್ಯೆ ಹತ್ತಾಗ್ತದೆ. ಹತ್ತರಲ್ಲಿ ಐದು ಹೋದರೆ ಏನಾಗ್ತದೆ ಸ್ನೇಹಿತರೆ, ಐದು. ಐದರಲ್ಲಿ ಮೂರು ಹೋದರೆ ಎರಡು. ಓಕೆ, ಹೀಗೆ ಇದನ್ನು ನಾವು ಒಂದನೇ ಲೆಕ್ಕವನ್ನು ಬಿಡಿಸ್ಬೋದಿತ್ತು. ಈಗ ಎರಡನೇ ಲೆಕ್ಕವನ್ನು ನೋಡೋಣ ಸ್ನೇಹಿತರೆ. ಎಂಟು ಸಾವಿರದಲ್ಲಿ ನಾವು ನಾಲ್ಕು ಸಾವಿರದ ಆರುನೂರ ಹದಿನೇಳನ್ನು ಕಳಿಬೇಕಾಗಿದೆ ಸ್ನೇಹಿತರೆ. ಈಗ ಸೊನ್ನೆ ಬಿಡಿಗಳಲ್ಲಿ ಏಳು ಬಿಡಿಗಳನ್ನು ಕಳೆದಕ್ಕೆ ಬರ್ತಿಲ್ಲ. ನಾವು ಹತ್ತರನ್ನು ತೆಗೆದುಕೊಂಡು ಚಿಲ್ಲರೆ ಮಾಡಿಸೋಕ್ಕೂ ಇಲ್ಲೇನಿಲ್ಲ ಸ್ನೇಹಿತರೆ, ಚಿಲ್ಲರೆ ಮಾಡಿಸೋಕ್ಕೆ ಹತ್ತಿಲ್ಲ. ಹಾಗಾಗಿ ನಾವು ನೂರುಗಳನ್ನು ತೆಗೆದುಕೊಳ್ಬೇಕು. ಆದರೆ ನೂರುಗಳು ಕೂಡ ಇಲ್ಲಿ ಇಲ್ಲ. ಹಾಗಾಗಿ ನಾವು ಸಾವಿರಗಳನ್ನು ತೆಗೆದುಕೊಳ್ಬೇಕು. ಆಗ ಏನಾಗ್ತಿದೆ, ಒಂದು ಸಾವಿರವನ್ನು ತೆಗೆದುಕೊಂಡು ಚಿಲ್ಲರೆ ಮಾಡಿಸಿದಾಗ ಎಂಟು ನೋಟುಗಳು ಹೋಗಿ ಏಳು ನೋಟುಗಳು ಆಗ್ತವೆ. ಇಲ್ಲಿ ಒಂದು ಸಾವಿರದ ನೋಟನ್ನು ಚಿಲ್ಲರೆ ಮಾಡಿಸಿದರೆ ನಮಗೆ ನೂರುಗಳು ಎಷ್ಟು ಸಿಗ್ತಾ ಇದೆ ಸ್ನೇಹಿತರೆ, ಹತ್ತು ಆಗ್ತಾ ಇದ್ದಾವೆ. ಅಂದರೆ ಸೊನ್ನೆ ಇದ್ದಿದ್ದು ಏನಾಗ್ತಿದೆ, ಅದು ಹತ್ತಾಗಿ ಬದಲಾಗ್ತಿದೆ. ಈಗ ನಮಗೆ ಹತ್ತರ ನೋಟುಗಳು ಬೇಕಂದಾಗ ಒಂದು ಏನು ನೂರರ ನೋಟನ್ನು ತೆಗೆದುಕೊಂಡ್ಬಿಟ್ರೆ ಅದರಲ್ಲಿ ಏನಾಗ್ತಿದೆ, ಒಂಬತ್ತು ಉಳಿತಾ ಇದ್ದಾವೆ. ಅದನ್ನು ಚಿಲ್ಲರೆ ಮಾಡಿಸಿದಾಗ ಇಲ್ಲಿ ಹತ್ತುಗಳು ಸೊನ್ನೆ ಇದ್ದಿದ್ದು ಏನಾಗ್ತದೆ ಸ್ನೇಹಿತರೆ, ಹತ್ತು ಹತ್ತುಗಳು ಆಗ್ತಾ ಇದ್ದಾವೆ. ಓಕೆ, ಈಗ ನಮಗೆ ಬಿಡಿಗಳು ಬೇಕಾಗಿದ್ದಾವೆ. ಹಾಗಾಗಿ ಮತ್ತೆ ಒಂದು ಹತ್ತನ್ನು ತೆಗೆದುಕೊಂಡು ಚಿಲ್ಲರೆ ಮಾಡಿಸ್ಬಿಟ್ಟಾಗ ಆ ಹತ್ತುಗಳು ಹೋಗಿ ಒಂಬತ್ತಾಗ್ತಾ ಇದ್ದಾವೆ. ಇಲ್ಲಿ ಬಿಡಿಗಳು ಹತ್ತಾಗ್ತಾ ಇದ್ದಾವೆ. ಈಗ ಹತ್ತರಲ್ಲಿ ಏಳನ್ನು ಕೊಡ್ಬೋದು. ಹತ್ತರಲ್ಲಿ ಏಳು ಕೊಟ್ಟರೆ ಮೂರು ಉಳಿತಾ ಇದ್ದಾವೆ. ಒಂಬತ್ತರಲ್ಲಿ ಒಂದು ಕೊಡ್ಬೋದು. ಒಂಬತ್ತರಲ್ಲಿ ಒಂದು ಕೊಟ್ಟರೆ ಎಂಟು ಉಳಿತಾ ಇದ್ದಾವೆ. ಒಂಬತ್ತರಲ್ಲಿ ಆರು ಕೊಡ್ಬೋದು. ಆರು ಕೊಟ್ಟರೆ ಮೂರು ಉಳಿತಾ ಇದ್ದಾವೆ. ಏಳರಲ್ಲಿ ನಾಲ್ಕು ಕೊಟ್ಟರೆ ಮೂರು ಉಳಿತಾ ಇದ್ದಾವೆ. ಓಕೆ, ಸರಿಯಾದ ಉತ್ತರ ನಮ್ದು ಮೂರು ಸಾವಿರದ ಮುನ್ನೂರ ಎಂಬತ್ತ್ಮೂರು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಈಗ ಮುಂದಿನ ಲೆಕ್ಕ ಮೂರು ಸಾವಿರದ ಐದುನೂರ ಅರವತ್ನಾಲ್ಕರಲ್ಲಿ ಒಂದು ಸಾವಿರದ ಮೂರುನೂರ ನಲವತ್ತೈದನ್ನು ಕಳಿಬೇಕಾಗಿದೆ. ಓಕೆ, ಇದನ್ನು ನಾವು ಹಣ ಅಂತ ಅಂದ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಇದು ಅರ್ಥ ಆಗ್ತಿದೆ. ಇಲ್ಲಿ ಬಿಡಿಗಳು ಎಷ್ಟಿದಾವೆ ಸ್ನೇಹಿತರೆ? ನಾಲ್ಕಿದ್ದಾವೆ. ನಾವು ಐದು ಬಿಡಿಗಳನ್ನು ಕೊಡಬೇಕು, ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆಗೇನು ಮಾಡಬೇಕು? ಇದನ್ನು ಒಂದು ಕಡಿಮೆ ಮಾಡಬೇಕು. ಅಂದರೆ ಹತ್ತನ್ನು ಒಂದು ಕಡಿಮೆ ಮಾಡಿ ಅದನ್ನು ಚಿಲ್ಲರೆ ಮಾಡ್ಕೋಬೇಕು. ಆಗ ಏನಾಗ್ತದೆ? ಬಿಡಿಗಳು ಹತ್ತು ಹೆಚ್ಚಾಗಿ ನಾಲ್ಕು ಇದ್ದಿದ್ದು ಹದಿನಾಲ್ಕು ಆಗ್ತಿದೆ. ಹಾಗಾಗಿ ಇದನ್ನು ನಾವು ಯಾವಾಗಲೂ ಸ್ನೇಹಿತರೆ ದಶಕ ಸಹಿತ ದಶಕ ಸಹಿತ ನಾವು ಕಳೆಯೋ ಲೆಕ್ಕ ಮಾಡುವಾಗ ಕಳೆದಕ್ಕೆ ಬರಲಿಲ್ಲ ಅಂದರೆ ನಾವೇನು ಮಾಡಬೇಕು? ಯಾವುದರಿಂದ ಕಳಿಬೇಕಾಗಿದೆ ಅಲ್ಲಿ ಏನು ಮಾಡ್ಬೇಕು ಸ್ನೇಹಿತರೆ? ಹತ್ತು ಹೆಚ್ಚು ಮಾಡಬೇಕು. ಓಕೆ, ಅದರ ಮುಂದಿನ ಸ್ಥಾನದಲ್ಲಿ ಒಂದು ಕಡಿಮೆ ಮಾಡಬೇಕು. ಹಾಗಾಗಿ ನಾವು ಈ ಒಂದು ಈ ಒಂದನ್ನು ಯಾವಾಗಲೂ ಹೇಳ್ತಾ ಇರಬೇಕು. ಒಂದು ಕಡಿಮೆ ಮಾಡು, ಹತ್ತು ಹೆಚ್ಚು ಮಾಡು, ಒಂದು ಕಡಿಮೆ ಮಾಡು, ಹತ್ತು ಹೆಚ್ಚು ಮಾಡು. ಈ ರೀತಿ ನಾವು ಹೇಳಿ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿದರೆ ನಂತರದಲ್ಲಿ ಅದು ನಮಗೆ ರೂಢಿ ಆಗ್ತಾ ಇದೆ. ಓಕೆ, ಹಾಗಾಗಿ ಈಗಿಲ್ಲಿ ಒಂದು ಕಡಿಮೆ ಮಾಡಿದಾಗ ಐದಾಯಿತು, ಹತ್ತು ಹೆಚ್ಚು ಮಾಡಿದಾಗ ನಾಲ್ಕು ಇದ್ದಿದ್ದು ಹದಿನಾಲ್ಕು ಆಯಿತು. ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಐದರಲ್ಲಿ ನಾಲ್ಕು ಹೋಗ್ತಾ ಇದೆ, ಐದರಲ್ಲಿ ನಾಲ್ಕು ಹೋದರೆ ಒಂದು, ಐದರಲ್ಲಿ ಮೂರು ಹೋಗ್ತಾ ಇದೆ, ಐದರಲ್ಲಿ ಮೂರು ಹೋದರೆ ಎರಡು, ಮೂರಲ್ಲಿ ಒಂದು ಹೋಗ್ತಾ ಇದೆ, ಮೂರಲ್ಲಿ ಒಂದು ಹೋದರೆ ಎರಡು. ಓಕೆ ಸ್ನೇಹಿತರೆ, ನಾವು ಇದು ವೆರಿ ಇಂಪಾರ್ಟೆಂಟ್, ಇದನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಕೋಬೇಕು. ಓಕೆ ಸ್ನೇಹಿತರೆ, ಈಗ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇಲ್ಲಿ ಒಂದನೇ ಲೆಕ್ಕ, ಒಂದು ಕಾರ್ಖಾನೆಯು ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಡಬ್ಬಗಳನ್ನು ತಯಾರಿಸಿದೆ. ಅದರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಡಬ್ಬಗಳು ಮಾರಾಟವಾದರೆ ಉಳಿದ ಡಬ್ಬಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ನಾವಿಲ್ಲಿ ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕನ್ನು ತಯಾರು ಮಾಡಿದ್ರು, ಅದರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಮಾರಾಟ ಆಗಿದೆ. ಅಂದರೆ ನಾವೇನು ಮಾಡ್ಬೇಕು ಸ್ನೇಹಿತರೆ, ಇದನ್ನು ಕಳಿಬೇಕು. ಆಗ ಏನಾಗ್ತದೆ, ಎಷ್ಟು ಡಬ್ಬಿಗಳು ಉಳಿತಾ ಇದೆ ನಮ್ಗೆ ಗೊತ್ತಾಗ್ತದೆ. ನಾಲ್ಕರಲ್ಲಿ ಒಂದನ್ನು ಕಳಿಬಹುದು, ನಾಲ್ಕರಲ್ಲಿ ನಾಲ್ಕು ಬಿಡಿಗಳಲ್ಲಿ ಒಂದು ಬಿಡಿಯನ್ನು ಕೊಡೋಕೆ ಬರ್ತಿದೆ. ಹಾಗಾಗಿ ಎಷ್ಟು ಉಳಿತು ಸ್ನೇಹಿತರೆ, ಕೊಟ್ಟರೆ ಮೂರು ಉಳಿತು. ಮೂರು ಹತ್ತುಗಳಲ್ಲಿ ಎರಡು ಹತ್ತುಗಳನ್ನು ಕೊಡ್ಲಿಕ್ಕೆ ಬರ್ತಿದೆ, ಆಗ ಒಂದು ಹತ್ತು ಉಳಿತಾ ಇದೆ. ಐದು ನೂರುಗಳಲ್ಲಿ ನಾಲ್ಕು ನೂರುಗಳನ್ನು ಕೊಡೋಕೆ ಬರ್ತಿದೆ, ಆಗ ಒಂದು ನೂರು ಉಳಿತಾ ಇದೆ. ಎಂಟು ಸಾವಿರಗಳಲ್ಲಿ ಐದು ಸಾವಿರ ಕೊಡೋಕೆ ಬರ್ತಿದೆ, ಕೊಟ್ಟರೆ ಮೂರು ಸಾವಿರಗಳು ಉಳಿತಾ ಇದ್ದಾವೆ. ಹಾಗಾಗಿ ಸರಿಯಾದ ಉತ್ತರ ನಮ್ಮದು ಮೂರು ಸಾವಿರದ ಒಂದುನೂರ ಹದಿಮೂರು ಬರ್ತಾ ಇದೆ.
ಓಕೆ, ಲಾಸ್ಟ್ಗೆ ನಾವು ಆದ್ದರಿಂದ ಅಂತ ಹೇಳಿ ಬರೆದು ಉಳಿದ ಡಬ್ಬಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದರೆ ಉಳಿದ ಡಬ್ಬಗಳ ಸಂಖ್ಯೆ ಅಂತ ಹೇಳಿ ಬರೆದು ಮೂರು ಸಾವಿರದ ಒಂದೂರ ಹದಿಮೂರು ಅಂತ ಹೇಳಿ ಇಲ್ಲಿ ವಾಕ್ಯ ರೂಪದಲ್ಲಿ ಬರೀಬೇಕು ಸ್ನೇಹಿತರೆ. ಓಕೆ, ಈಗ ಮುಂದಿನ ಲೆಕ್ಕ ನೋಡೋಣ. ಇಲ್ಲಿ ಒಂದು ತಾಲೂಕಿನ ಎಲ್ಲ ಶಾಲೆಗಳ ಐದನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಅಂತ ಕೊಟ್ಟಿದ್ದಾರೆ. ಓಕೆ, ಇದರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಮೂರು ಸಾವಿರದ ಐದುನೂರ ಎಪ್ಪತ್ತೆರಡು, ಗಂಡು ಮಕ್ಕಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಇದ್ದಾರೆ. ಇಲ್ಲಿ ಒಟ್ಟು ಮಕ್ಕಳು ಅಂದಾಗ ಇದರಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳ ಎರಡೂ ಸಂಖ್ಯೆಗಳು ಇದ್ದಾವೆ. ಇಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಗಂಡು ಮಕ್ಕಳ ಸಂಖ್ಯೆಯನ್ನು ಕೇಳಿದ್ದಾರೆ. ಹಾಗಾಗಿ ಒಟ್ಟು ಮಕ್ಕಳಲ್ಲಿ ನಾವು ಹೆಣ್ಣು ಮಕ್ಕಳ ಸಂಖ್ಯೆಯನ್ನು ಕಳೆದಾಗ ನಮಗೆ ಗಂಡು ಮಕ್ಕಳ ಸಂಖ್ಯೆ ಸಿಗ್ತಾ ಇದೆ. ಈಗ ಐದು ಸಾವಿರದ ಏಳುನೂರ ಇಪ್ಪತ್ತ ಎಂಟಿದೆ, ಅದರಲ್ಲಿ ನಾವು ಮೂರು ಸಾವಿರದ ಐದುನೂರ ಎಪ್ಪತ್ತೆರಡನ್ನು ಕಳಿಬೇಕಾಗಿದೆ ಸ್ನೇಹಿತರೆ. ಓಕೆ, ಹೀಗೆ ಎಂಟು ಬಿಡಿಗಳಲ್ಲಿ ಎರಡು ಬಿಡಿಗಳನ್ನು ಕೊಡಬಹುದು, ಆಗ ಆರು ಬಿಡಿಗಳು ಉಳಿತಾ ಇದ್ದಾವೆ. ಎರಡು ಹತ್ತುಗಳಲ್ಲಿ ಏಳು ಹತ್ತುಗಳನ್ನು ಕೊಡಕ್ಕೆ ಬರ್ತಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಮುಂದಿನ ಒಂದು ಸ್ಥಾನದಲ್ಲಿರುವಂಥದ್ದನ್ನು ಒಂದು ಕಡಿಮೆ ಮಾಡಬೇಕು. ಆಗ ಏಳು ಇದ್ದಿದ್ದು ಏನಾಗ್ತದೆ ಸ್ನೇಹಿತರೆ, ಆರು ಆಗ್ತಿದೆ. ಇಲ್ಲಿ ಇದನ್ನೇನು ಮಾಡಬೇಕು, ಹತ್ತು ಹೆಚ್ಚು ಮಾಡಬೇಕು. ಆಗ ಎರಡು ಏನು ಏನಾಗ್ತಿದೆ, ಹನ್ನೆರಡು ಆಗ್ತಿದೆ. ಒಂದು ಕಡಿಮೆ ಮಾಡು, ಹತ್ತು ಹೆಚ್ಚು ಮಾಡು ಅಂತೇಳಿ ಈ ರೀತಿ ಅಂದಾಗ ಹನ್ನೆರಡರಲ್ಲಿ ಏಳು ಹೋದರೆ ಏನಾಗ್ತಿದೆ ಸ್ನೇಹಿತರೆ, ಐದು ಬರ್ತಿದೆ. ಆರಲ್ಲಿ ಏಳು ಹೋದರೆ ಐದು ಹೋದರೆ ನಮಗೆ ಒಂದು ಬರ್ತಾ ಇದೆ. ಐದು ಸಾವಿರಗಳಲ್ಲಿ ಮೂರು ಸಾವಿರಗಳು ಕೊಟ್ಟರೆ ಹೋದರೆ ಎರಡು ಬರ್ತಾ ಇದೆ. ಅಂದರೆ ಉತ್ತರ ನಮ್ಮದು ಎರಡು ಸಾವಿರದ ಒಂದೂರ ಐವತ್ತಾರು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಸಂಜೀವನ ಹತ್ತರ ರೂಪಾಯಿ ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕುಗಳಿವೆ. ಸಂಜೀವನ ಹತ್ರ ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕು ರೂಪಾಯಿ ಇದೆ. ಅದರಲ್ಲಿ ಅವನು ರೂಪಾಯಿ ಎರಡು ಸಾವಿರದ ಒಂಬೈನೂರ ಮೂವತ್ತೇಳನ್ನು ಅನಾಥಾಲಯದ ಸಮಿತಿಗೆ ದಾನ ಮಾಡುತ್ತಾನೆ, ಅಂದರೆ ಕೊಡುತ್ತಾನೆ. ಹಾಗಾಗಿ ಎರಡು ಸಾವಿರದ ಒಂಬೈನೂರ ಮೂವತ್ತೇಳು ರೂಪಾಯಿನ ಇದರಲ್ಲಿದ್ದೇ ಕೊಡ್ತಾ ಇದ್ದಾನೆ. ಹಾಗಾದರೆ ಉಳಿದ ಹಣ ಕಂಡುಹಿಡಿಯಿರಿ ಅಂದರೆ ಹಾಗೆ ಇದನ್ನು ಕಳಿಬೇಕು. ಸ್ನೇಹಿತರೆ, ಇಲ್ಲಿ ನಾಲ್ಕು ಬಿಡಿಗಳಿವೆ, ಏಳು ಬಿಡಿಗಳನ್ನು ಕೊಡಬೇಕು, ಕೊಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು ಸ್ನೇಹಿತರೆ, ಇಲ್ಲಿ ನಮ್ಗೆ ಗೊತ್ತಿದೆ ಇದನ್ನು ಹತ್ತು ಹೆಚ್ಚು ಮಾಡಬೇಕು, ಇದನ್ನು ಒಂದು ಕಡಿಮೆ ಮಾಡಬೇಕು. ಆಗ ಇದು ಎರಡು ಇದ್ದು ಒಂದು ಆಗ್ತಿದೆ, ಇದು ನಾಲ್ಕು ಇದೆ ಹದಿನಾಲ್ಕು ಆಗ್ತದೆ. ಹದಿನಾಲ್ಕರಲ್ಲಿ ಏಳು ಕೊಡೋಕೆ ಬರ್ತಿದೆ, ಹದಿನಾಲ್ಕರಲ್ಲಿ ಏಳು ಕೊಟ್ಟರೆ ಎಷ್ಟು ಬರ್ತಿದೆ, ಏಳು ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಒಂದು ಹತ್ತರಲ್ಲಿ ಮೂರು ಹತ್ತುಗಳನ್ನು ಕೊಡಬೇಕು, ಬರ್ತಿಲ್ಲ. ಹಾಗಾಗಿ ಇದನ್ನು ಒಂದು ಕಡಿಮೆ ಮಾಡಿ ಇದನ್ನು ಹತ್ತು ಹೆಚ್ಚು ಮಾಡಿದರೆ ಐದು ಇದ್ದು ನಾಲ್ಕು ಆಗ್ತಿದೆ, ಒಂದು ಇದ್ದು ಹನ್ನೊಂದು ಆಗ್ತಿದೆ. ಹನ್ನೊಂದು ಹತ್ತುಗಳಲ್ಲಿ ಮೂರು ಹತ್ತುಗಳನ್ನು ಕೊಟ್ಟರೆ ನಮಗೆ ಎಂಟು ಏನಾಗ್ತಿದ್ದಾವೆ, ಎಂಟು ಹತ್ತುಗಳು ಉಳಿತಾ ಇದ್ದಾವೆ.
ಓಕೆ ಸ್ನೇಹಿತರೆ, ಈಗ ನಾಲ್ಕು ನೂರುಗಳಲ್ಲಿ ಒಂಬತ್ತು ನೂರುಗಳನ್ನು ಕೊಡಬೇಕು, ಬರ್ತಿಲ್ಲ. ಹಾಗಾಗಿ ಇಲ್ಲಿ ಒಂದು ಕಡಿಮೆ ಮಾಡು, ಹತ್ತು ಹೆಚ್ಚು ಮಾಡು. ಮಾಡಿದಾಗ ಇದೇನಾಗ್ತಿದೆ ಸ್ನೇಹಿತರೆ, ಹದಿನಾಲ್ಕು ಆಗ್ತಿದೆ. ನಾಲ್ಕು ಇದ್ದಿದ್ದು ಹದಿನಾಲ್ಕರಲ್ಲಿ ಒಂಬತ್ತನ್ನು ಕೊಟ್ಟರೆ ನಮಗೆ ಏನಾಗ್ತಿದೆ, ಐದು ನೂರುಗಳು ಉಳಿತಾ ಇದ್ದಾವೆ. ಹದಿನಾಲ್ಕು ನೂರುಗಳಲ್ಲಿ ಒಂಬತ್ತು ನೂರುಗಳನ್ನು ಕೊಟ್ಟರೆ ಐದು ನೂರುಗಳು ಉಳಿತಾ ಇದ್ದಾವೆ. ನೆಕ್ಸ್ಟ್ ಇಲ್ಲಿ ಏಳು ಸಾವಿರಗಳಲ್ಲಿ ಎರಡು ಸಾವಿರಗಳನ್ನು ಕೊಟ್ಟರೆ ನಮಗೆ ಐದು ಸಾವಿರಗಳು ಉಳಿತಾ ಇದ್ದಾವೆ. ಓಕೆ, ಹೀಗೆ ಸರಿಯಾದ ಉತ್ತರ ನಮ್ಮದು ಐದು ಸಾವಿರದ ಐದುನೂರ ಎಂಬತ್ತ ಏಳು ಬರ್ತಿದೆ. ಆದ್ದರಿಂದ ಅವನ ಹತ್ತಿರ ಉಳಿದ ಹಣವನ್ನು ಕಂಡುಹಿಡಿಯಿರಿ ಎಂದರೆ, ಆದ್ದರಿಂದ ಅವನ ಹತ್ತಿರ ಉಳಿದ ಹಣ ರೂಪಾಯಿ ಐದು ಸಾವಿರದ ಐದುನೂರ ಎಂಬತ್ತೇಳು ಅಂತ ಹೇಳಿ ಇಲ್ಲಿ ಸುಲಭವಾಗಿ ಹೇಳ್ಬೋದು. ಓಕೆ ಸ್ನೇಹಿತರೆ.
ವಿದ್ಯಾರ್ಥಿಗಳೇ, ಇದನ್ನು ಮನೆಯಲ್ಲಿ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟಾಗಿ. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.